ಫ್ರೆಂಡ್ಸ್, ನಾನಿವತ್ತು ನಿಮಗೊಂದು ವಿಶೇಷವಾದ ಗೂಡು ತೋರಿಸ್ತಾ ಇದ್ದೀನಿ. ಸೊ ಇದು ಎಷ್ಟು ವಿಶೇಷಪ್ಪ ಅಂತಂದರೆ, ಇದರ ಕೈ ಚಳಕ ಅನ್ಬೋದು ಅಥವಾ ಇದರ ಒಂದು ಸೆಕ್ಯೂರಿಟಿ ಏನಿದೆ ಅದು ತುಂಬ ಚೆನ್ನಾಗಿದೆ. ಇದು ಜೇಡ ಅಂತೀವಲ್ಲ, ಅದು spider spider ಮಾಡ್ಕೊಂಡಿರೋಂತಹ ಗೂಡಿದು. ಸೊ ಇಲ್ಲಿ ನೋಡಿ, ಇದು ಕ್ಲೋಸ್ ಆಗಿದೆ. ಈಗ ಈ ಥರ ಅಂದರೆ ಓಪನ್ ಆಗುತ್ತೆ. ಸೊ ನೋಡ್ತಿದ್ದೀರಲ್ಲ, ಇದರೊಳಗೆ ಅದಿರುತ್ತೆ. ಅದು ಒಳಗೋಗಿ ಮತ್ತೆ ಇದನ್ನೇ ಈ ಥರ ಕ್ಲೋಸ್ ಮಾಡ್ಕೊಳ್ಳುತ್ತೆ. ಒಳಗೋಗಿ ಈ ಥರ ಕ್ಲೋಸ್ ಮಾಡ್ಕೊಳ್ಳುತ್ತೆ. ಇದು ನೇಚರ್ ಅನ್ಬೋದು ಅಥವಾ ಪ್ರಕೃತಿ ಸೃಷ್ಟಿಯ ಸ್ಪೆಷಲ್ ಅನ್ಬೋದು. ಸಡನ್ನಾಗಿ ನಾನು ತೋಟದಲ್ಲಿದ್ದಾಗ ಇದು ಸಡನ್ನಾಗಿ ಕಾಣಿಸಿದ್ದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಥರ ಕ್ಲೋ ಓಪನ್ ಆಗುತ್ತೆ ಮತ್ತು ಈ ಥರ ಕ್ಲೋಸ್ ಆಗುತ್ತೆ. ಇದರೊಳಗೆ ಹಬ್ಬೆ ಅಥವಾ ಜೇಡ ಅಂತೀವಲ್ಲ, spider, ಇದರಲ್ಲಿ ವಾಸ ಆಗಿರುತ್ತೆ. ಸೊ ಇದು ನೀವು ನೋಡಬೇಕು ಅಂತಂದರೆ ಇದ್ರೊಳಗೆ ನೀರು ಹಾಕಿದ್ರೆ ಅದರೊಳಗೆ ಸಪೋಸ್ ಇದ್ದರೆ ಅದು ಹೊರಗೆ ಬರುತ್ತೆ. ಬಟ್ ಹಾಕಲ್ಲ, ಯಾಕಂತಂದರೆ ಗೂಡು ಹಾಳಾಗುತ್ತೆ ಅನಿಸುತ್ತೆ. ಸೊ ಹಾಗಾಗಿ ನೀರು ಹಾಕಲ್ಲ. ಬಟ್ ಇದರೊಳಗೆ ಇರುತ್ತೆ. ಇದು ಯಾರು ಮ್ಯಾನ್ ಮೇಡ್ ಮಾಡಿರೋದಲ್ಲ, ನ್ಯಾಚುರಲ್ ಆಗಿ ಆ ಜೀವಿ ಮಾಡ್ಕೊಂಡಿರೋದು. ಸೊ ಸೊ ಹಾಗಾಗಿ ಇದು ಸರ್ಪ್ರೈಸ್ ಅನ್ನಿಸ್ತು. ಸೊ ನಾನು ಇದು ಚಿಕ್ಕೊಂದೇ ಚಿಕ್ಕವನಿದ್ದಾಗ ನಮ್ಮ ಅಜ್ಜಿಯವರು ಹೇಳ್ತಿದ್ರು ಈ ಥರ ಇರುತ್ತೆ ನೋಡು ಅಂತ. ಬಟ್ ಅದು ಎಲ್ಲೂ ಸಿಕ್ಕಿರಲಿಲ್ಲ. ಬಟ್ ಸಡನ್ನಾಗಿ ಸಿಕ್ತಲ್ಲ, ಸೊ ತೋರಿಸ್ಬೇಕಂತ ನಿಮಗೆ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೇನು ಅನ್ನಿಸ್ತು ಇದ್ರ ಬಗ್ಗೆ? ಹಾಗೆ ನೀವು ಇದನ್ನು ಈ ಥರದ್ದೆಲ್ಲಾದರೂ ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಇದರ ಪ್ರಕೃತಿಯ ವೈಶಿಷ್ಟ್ಯ ಹಾಗೂ ಈ ಜೀವಿಯ ವೈಶಿಷ್ಟ್ಯದ ಬಗ್ಗೆ. So thank you so much. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.